ಬೆಳಗಿನ ಜಾವದ ಕನಸಿನಲ್ಲಿ ಆಗಾಗ ನಿಮ್ಮ ಮನೆಯ ಅಥವಾ ನೀವು ಹಿಂದೆ ವಾಸ ಮಾಡುತ್ತಿದ್ದಂತಹ ಕೆಲವು ಮನೆಯ ಶೌಚಾಲಯಗಳು, ಸ್ನಾನದ ಗೃಹಗಳು ಕನಸಿಗೆ ಬೀಳುತ್ತಿದ್ದರೆ ಇದರ ಅರ್ಥ ಏನು? ಸ್ವಪ್ನಶಾಸ್ತ್ರದ ಪ್ರಕಾರ ಇದು ಏನು ಹೇಳುತ್ತದೆ? ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಟಚ್ ಮಾಡಿ. ನಿಮ್ಮ ಸಮಸ್ಯೆಗಳು ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಸಾವಿರಾರು ಜನರ ಮನ್ನಣೆಗೆ ಪಾತ್ರರಾಗಿರೋ ಇವರು ಎಷ್ಟೋ ಜನರ ಕಷ್ಟಗಳನ್ನು ಬಗೆಹರಿಸಿದ್ದಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅನೇಕ ಕನಸುಗಳನ್ನು ನಾವು ಕಾಣುತ್ತೇವೆ. ಬೆಳಗಾಗುವುದರೊಳಗೆ ಅಸುಕು ಮಸುಕಾಗಿ ಮರೆತು ಹೋಗಿರುತ್ತದೆ. ಇನ್ನು ಕೆಲವರಿಗೆ ಕನಸು ಹೇಗೆ ಬೀಳುತ್ತೆ ಅಂದರೆ, ಯಾವುದೋ ಒಂದು ಬೆಟ್ಟದ ಮೇಲಿಂದ ಕೆಳಗೆ ಬೀಳುತ್ತಿದ್ದೇನೋ ಅಥವಾ ಮನೆಯ ಮೇಲಿಂದ ಕೆಳಗೆ ಬೀಳುತ್ತಿದ್ದೇನೋ ಎನ್ನುವ ರೀತಿಯಲ್ಲಿ ಕನಸು ಕಾಣುತ್ತಾರೆ. ಇಂತಹ ಕನಸು ಬಿದ್ದರೆ ಖಂಡಿತವಾಗಿಯೂ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಮುಂದೆ ಗಂಡಾಂತರ ಬರುತ್ತದೆ. ಅದನ್ನು ಈಗಲೇ ಎಚ್ಚರಿಸುತ್ತಿದೆ. ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಇಲ್ಲದಿದ್ದರೆ ಅನವಶ್ಯಕವಾದಂತಹ ಅಪಘಾತಗಳನ್ನು ಎದುರಿಸುವ ಸಾಧ್ಯತೆ ಇರುತ್ತದೆ. ಅದು ಯಾವ ವಿಚಾರದಲ್ಲಾಗಿರಬಹುದು. ಅಪಘಾತಗಳು ಅನಿರೀಕ್ಷಿತವಾಗಿ ಬರುವ ಮೊದಲು ನಿಮಗೆ ಮುನ್ಸೂಚನೆಯಾಗಿ ಇಂತಹ ಕನಸುಗಳು ಬೀಳುತ್ತೆ. ಇನ್ನು ಬೇರೆಯವರಿಗೆ ನೀವು ಸತ್ತ ಹಾಗೆ ಕನಸು ಕಂಡಿದ್ದರೆ, ಅವರು ನಿಮ್ಮ ಜೊತೆಯಲ್ಲಿ ಬಂದು ಹೇಳಿದರೆ ಯಾವುದೋ ಒಂದು ದೊಡ್ಡ ಗಂಡಾಂತರದಿಂದ ಇಷ್ಟರಲ್ಲಿ ತಪ್ಪಿಸಿಕೊಂಡಿದ್ದೀರಾ ಅನ್ನುವ ಒಂದು ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ನೀರು ಹರಿಯುವುದು, ಹೊಳೆ, ನದಿ, ಕೆರೆ ಇಂತಹ ಕನಸುಗಳು ಅಂದರೆ ನೀರಿಗೆ ಸಂಬಂಧಪಟ್ಟ ಹಾಗೆ ಕನಸುಗಳು ಕಂಡರೆ ಮುಂದೆ ನಿಮಗೆ ಯಾವುದೋ ಒಂದು ದೊಡ್ಡ ಗಂಡಾಂತರ, ಆಪತ್ತು ಎದುರಾಗುತ್ತದೆ. ಖಂಡಿತವಾಗಿಯೂ ಜೀವನದಲ್ಲಿ ಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಾ ಅನ್ನುವ ಒಂದು ದೊಡ್ಡ ಸೂಚನೆ ಇದು ಮಾಡುತ್ತೆ. ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಬೇಕು. ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಪದೇ ಪದೇ ಶೌಚಾಲಯಗಳೇ ಕನಸಿನಲ್ಲಿ ಕಾಣುತ್ತಿದ್ದರೆ ಯಾವುದೋ ಒಂದು ಮಹತ್ತರವಾದ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ದೀರಿ, ಅದನ್ನು ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು ಅನ್ನುವ ಒಂದು ಸೂಚನೆ ಇದು ನೀಡುತ್ತದೆ. ಆದ್ದರಿಂದ ನೀವು ಯಾವುದಾದರೂ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ದರೆ ಅದನ್ನು ಮುಂದುವರಿಸಬೇಕು ಅನ್ನುವ ಇದು ಸೂಚನೆ ಕೊಡುತ್ತೆ. ಇನ್ನು ಕನಸಿನಲ್ಲಿ ಕಂಡ ಹಾಗೆ ನೀರಿನ ಕನಸುಗಳು ಬಂದಾಗ, ನದಿ ಕನಸುಗಳು ಬಂದಾಗ ದೊಡ್ಡ ಗಂಡಾಂತರವನ್ನು ಎದುರಿಸುವ ಸ್ಥಿತಿಗೆ ಬರಬೇಕಾಗುತ್ತದೆ. ಇಂತಹ ಗಂಡಾಂತರದಿಂದ ಪರಿಹಾರ ಮಾಡಿಸಿಕೊಳ್ಳಲು ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಇವತ್ತೇ ಮಾಡಿ ಪರಿಹಾರವನ್ನು ಕೇಳಿಕೊಳ್ಳಿ. ಇಲ್ಲದಿದ್ದರೆ ಮುಂದೆ ಬರುವ ಆಪತ್ತನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.